ಅದಾನಿ ಕೈಯಲ್ಲಿದೆ, ಅದಾನಿ ಕೈಯಲ್ಲಿದೆ. ಗೌತಮ್ ಅದಾನಿ ಈಗ ಕೇವಲ ಎಡಿಬಲ್ ಆಯಿಲ್ ನ ಬಿಗ್ಗೆಸ್ಟ್ ಇಂಪೋರ್ಟರ್ ಮಾತ್ರ ಅಲ್ಲ, ತೊಗರಿ ಬೇಳೆಯ ಬಿಗ್ಗೆಸ್ಟ್ ಇಂಪೋರ್ಟರ್ ಕೂಡ. ಅದಾನಿ ಈ ದೇಶದ ಕೃಷಿಯ ಮೇಲೆ ತನ್ನ ಕಬಂಧ ಬಾಹುಗಳನ್ನ ಚಾಚಬೇಕು ಅಂತ ತೀರ್ಮಾನ ಮಾಡಿರೋದ್ರಿಂದ ಈ ಕಾಯ್ದೆಗಳು ಬರ್ತಾ ಇದೆ. ಈಗ ಬರೀ ಅಂಬಾನಿ ಅಲ್ಲ, ಅಂಬಾನಿಗೂ ಕೂಡ ಪಾತ್ರ ಇದೆ ಇದರಲ್ಲಿ. ಅಂಬಾನಿಗೆ ಕಾಂಗ್ರೆಸ್ನವರು ಸಾಕಷ್ಟು ಸಹಾಯ ಮಾಡಿದ್ರು. ಮಾಡಿನೇ ಕೃಷ್ಣಾ ಗೋದಾವರಿ ಬೇಸಿನ್ನಲ್ಲಿ ಇದ್ದಂತ ಲಕ್ಷ ಲಕ್ಷ ಕೋಟಿ ಬೆಲೆ ಬಾಳ್ತಕ್ಕಂಥ ತೈಲ ನಿಕ್ಷೇಪವನ್ನ ಆತನಿಗೆ ಬರ್ಕೊಟ್ಟಿದ್ರು ಮುಖೇಶ್ ಅಂಬಾನಿಗೆ. ಆ ವಿಚಾರದೊಳಗಡೆ ಕಾಂಗ್ರೆಸ್ನವರು ಕೂಡ ಆತ್ಮಾವಲೋಕನ ಮಾಡ್ಕೊಳ್ಬೇಕು. ಆದ್ರೆ ಕಾಂಗ್ರೆಸ್ನ ಹಿಡಿತವನ್ನ ದಾಟಿ ಈ ದೇಶದ ರೈತಾಪಿಯ, ಈ ದೇಶದ ಜನಸಾಮಾನ್ಯರ ಸಂಪತ್ತನ್ನು ಹೀರುವ ಒಬ್ಬ ಆಕ್ರಮಣಕಾರಿ ಬಂಡವಾಳಶಾಹಿಯಾಗಿ ಇವತ್ತು ಅಂಬಾನಿ ಬೆಳೆದು ನಿಂತಿರೋದು ಮಾತ್ರ ಅಲ್ಲ, ಪ್ರಧಾನಮಂತ್ರಿಗಳ ಭುಜಕ್ಕೆ ಕೈ ಹಾಕಿ ಮಾತನಾಡಿಸಬಲ್ಲಂತ ಒಬ್ಬ ಯಥಶ್ಚಿತ್ ಬಂಡವಾಳಶಾಹಿ ಇವತ್ತು ಈ ದೇಶದ ನೈಸರ್ಗಿಕ ಸಂಪತ್ತನ್ನು ಮಾತ್ರ ಅಲ್ಲ, ಈ ದೇಶದ ರೈತರ ಭೂಮಿಯನ್ನ ವಶಪಡಿಸಿಕೊಳ್ಬೇಕು ಅಂತ ತೀರ್ಮಾನ ಮಾಡಿದ್ದಾನೆ. ಈ ಅಂಬಾನಿ ಮತ್ತು ಅದಾನಿ ಇದೇ ಹೆಸರನ್ನ ತೆಗೆದುಕೊಂಡು ಮಾತಾಡ್ಬೇಕು ನಾವು. ನರೇಂದ್ರ ಮೋದಿಯವರ ಖಾಸಾ ಸ್ನೇಹಿತರಾದಂತ 5-10 ಬಂಡವಾಳಶಾಹಿಗಳು ಅಂತ ಮಾತಾಡಬಾರ್ದು, ಯಾರವರ ಹೆಸರನ್ನು ಹೇಳಬೇಕು. ಯಾಕಂದ್ರೆ ಬೇರೆ ಬಂಡವಾಳಶಾಹಿಗಳು, ಕಾರ್ಪೊರೇಟ್ ಸಂಸ್ಥೆಗಳು ಇದ್ದಾರೆ. ಉದಾಹರಣೆಗೆ ಬಜಾಜ್ ಇದ್ದಾರೆ. ನಿನ್ನೆ ರಾಜೀವ್ ಬಜಾಜ್ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ದ್ವೇಷವನ್ನ ಹರಡುವ ಮತ್ತು ವಿಷವನ್ನು ಹರಡಿಸ್ತಕ್ಕಂಥ 3 ಟಿವಿ ಚಾನೆಲ್ಗೆ ನಾನು ಅಡ್ವರ್ಟೈಸ್ಮೆಂಟ್ ಕೊಡಲ್ಲ ಅಂತ ನನ್ನ ಈ ದೇಶದ ಉನ್ನತ ಗಾದಿಗೆ ಏರಿಸಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಎಲ್ಲ ಸಾಂವಿಧಾನಿಕ ಸಂಸ್ಥೆಗಳನ್ನ ಮಣ್ಣುಗೂಡಿಸಿ ಅವರು ವಿರೋಧ ಪಕ್ಷದ ನೇತಾರರ ಮೇಲೆ ಇಲ್ಲದ ಕೇಸುಗಳನ್ನ ಜಡಿಲಿಕ್ಕೆ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಅವರು ಟಿವಿ ಚಾನೆಲ್ಗಳ ಕತ್ತಿಡಿದಿದ್ದಾರೆ. ಅವರ ವಿರುದ್ಧ ಯಾರು ಮಾತಾಡಂಗಿಲ್ಲ. ಅವರ ವಿರುದ್ಧ ಯಾರು ಮಾತಾಡಿದ್ರೆ ಅವರು ದೇಶದ್ರೋಹಿ. ನಿನ್ನೆ 86 ವರ್ಷ ವಯಸ್ಸಿನ ಫಾದರ್ ಸ್ಟ್ಯಾನಿ ಸ್ವಾಮಿ ಅನ್ನುವಂತ ಜಾರ್ಖಂಡ್ ಮೂಲದ ಒಬ್ಬ ಆದಿವಾಸಿ ಹೋರಾಟಗಾರರನ್ನ ಅವರನ್ನ ಜೈಲಿಗೆ ತಗೊಂಡು 86 ವರ್ಷ ಅವರಿಗೆ, ಅವ್ರನ್ನ ಜಾರ್ಖಂಡ್ ಇಂದ ರಾಂಚಿಯಿಂದ ಬಾಂಬೆಗೆ ತಗೊಂಡು ಬಂದಿದ್ದಾರೆ NIA ಇದಕ್ಕೆ. ಇದು ಈ ದೇಶದಲ್ಲಿ ನಡೀತಾ ಇರೋದು. ನಾವು ರೈತರ ಸಮಸ್ಯೆಗಳನ್ನ ಮಾತಾಡಿದ್ರೆ, ನಾವು ಕಾರ್ಮಿಕರ ಸಮಸ್ಯೆಗಳನ್ನ ಮಾತಾಡಿದ್ರೆ, ನಾವು ಈ ದೇಶದಲ್ಲಿ ಭಯೋತ್ಪಾದಕರಾಗ್ತಕ್ಕಂಥ, ದೇಶ ವಿರೋಧಿಗಳಾಗುವಂತ ಒಂದು ಪರಿಸ್ಥಿತಿಯನ್ನ ಈ ಕೂಟ ಏನಿದೆ, ಗುಜರಾತಿ ಮೂಲದ ರಾಜಕಾರಣಿಗಳು, ಅಧಿಕಾರಿಗಳು ಮತ್ತು ಬಂಡವಾಳಶಾಹಿಗಳು ತಮ್ಮ ಜೊತೆಗಿರುವ, ತಮ್ಮ ಆಮಿಷಕ್ಕೆ ಬಲಿ ಬೀಳುವ ಮತ್ತು ತಾವು ಹೆದರಿಸಿದರೆ ಹೆದರುವ ಮಾಧ್ಯಮ ಸಂಸ್ಥೆಗಳಲ್ಲಿ ಕೆಲವನ್ನ ಇಟ್ಕೊಂಡು ಈ ಸುಳ್ಳನ್ನ ಪ್ರಚಾರ ಮಾಡ್ತಾ ಇದ್ದಾರೆ. ಇದನ್ನ ಎದುರಿಸ್ತಕ್ಕಂಥದ್ದು ಅದು ಈ ದೇಶದ ಪ್ರತಿಯೊಬ್ಬ ಪ್ರಜಾತಂತ್ರವಾದಿಯ, ಪ್ರತಿಯೊಬ್ಬ ಪ್ರಜೆಯ ಕರ್ತವ್ಯ ಆಗಿದೆ. ಬಂಧುಗಳೇ, ನಮಗೆ ಬ್ರೆಜಿಲ್ನಿಂದ ಎಷ್ಟು ಸಕ್ಕರೆ ಬರ್ತಿದೆ, ಚೈನಾದಿಂದ ಎಷ್ಟು ರೇಷ್ಮೆ ಬರ್ತಿದೆ ಮತ್ತು ಮಂಡ್ಯ ಮತ್ತು ಮಂಡ್ಯದಂತಹ ಜಿಲ್ಲೆಗಳ ರೈತರು ಏನು ಸಂಕಟ ಪಡ್ತಿದ್ದಾರೆ ಅನ್ನೋದನ್ನ ತೋರಿಸದೇ ಇದ್ರೆ ನಾವೇನ್ ಭಾವಿಸ್ತೀವಿ? ಇದೆಲ್ಲ ಸಮಸ್ಯೆ ಇರೋದು ನಮ್ಮ ದೇಶದಲ್ಲಿ ಏನಿಲ್ಲ, ಬಹುಶಃ ನಮ್ದೇ ತಪ್ಪು ಅಂತ ಅನ್ಕೊಳ್ತೀವಿ. ನಮ್ದೇ ತಪ್ಪು, ದೇಶ ಆಳ್ತಿರೋರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅಂತ ಭಾವಿಸ್ತೀವಿ. ಯಾಕಂದ್ರೆ ದೇಶ ಆಳ್ತಿರೋರ್ ಬಗ್ಗೆ ಪ್ರತಿನಿತ್ಯ ಟಿವಿನಲ್ಲಿ ತೋರ್ಸೋದು ಬೇರೆ ಇದೆ. ಅವರು ನವಿಲಿಗೆ ಫುಡ್ ಹಾಕೋದನ್ನ ತೋರಿಸುವಂಥದ್ದು, ಅವರು ಯೋಗ ಮಾಡುವಂತ, ಅವ್ರು ಯೋಗ ಪಟು ಹಿಂಗೆ ಅನ್ನೋದನ್ನ ತೋರಿಸುವಂಥದ್ದು, ಅವ್ರ ಗಡ್ಡ ಎಷ್ಟು ಉದ್ದ ಇದೆ, ಯಾಕೆ ಉದ್ದ ಆಯ್ತು ಅನ್ನೋದನ್ನ ತೋರಿಸೋದು, ಇದನ್ನ ಮಾಡ್ತಾ ಇದ್ರೆ ನಮಗೆ ಸತ್ಯ ಗೊತ್ತಾಗೋದಿಲ್ಲ. ಹೀಗಾಗಿ ನಾವು ಜೊತೆಗೂಡಿ ಇವತ್ತಿನ ದಿವಸ ಈ ದೇಶದ ಎಲ್ಲ ಪ್ರಜಾತಂತ್ರವಾದಿಗಳು ಸೇರಿ ಜೊತೆಗೂಡಬೇಕಿದೆ. ಬಂಧುಗಳೇ, 2-3 ಉದಾಹರಣೆ ಕೊಟ್ಟು ನಾನು ಮುಗಿಸ್ತೀನಿ. ಇಡೀ ಕರ್ನಾಟಕದ ಭತ್ತದ ಒಟ್ಟು ಉತ್ಪಾದನೆ 40 ಲಕ್ಷ ಟನ್. ಕೆಲವು ಸರಿ ಕಡಿಮೆ, ಕೆಲವು ಸರಿ ಜಾಸ್ತಿ ಆಗ್ಬೋದು. ಈ ಅದಾನಿ ಮುಂದ್ರಾದಲ್ಲಿ ಪೋರ್ಟ್ ಏನು ಬಂದರು ಮಾಡಿದಾರಲ್ಲ, ಆ ಬಂದರಿನ ಒಟ್ಟು ಸಾಮರ್ಥ್ಯ ವಹಿವಾಟು ಅದನ್ನ ಆಮದು ರಫ್ತು ಮಾಡ್ಕೊಳ್ಳೋದು 20. ನಮ್ಮ ಆಫೀಸರ್ಗಳು ಹೋಗಿ ರೈಡ್ ಮಾಡೋಕ್ಕಾಗಲ್ಲ. ತೊಗರಿ ಬೇಳೆ ರೇಟ್ ಜಾಸ್ತಿ ಆಗಿದಾಗ ಇಲ್ಲೂ ರೈಡ್ ಆಯ್ತು. ರೈಡ್ ಆದಾಗ 1000 ಟನ್ನು 500 ಟನ್ನು ಸಿಕ್ತು. ಲಕ್ಷ ಲಕ್ಷ ಟನ್ ಅಲ್ಲಿ ಕೂತಿತ್ತು. ಮೋದಿಯವರ ಖಾಸ ಸ್ನೇಹಿತನ ಗೋಡೌನ್ನಲ್ಲಿ ಕೂತಿತ್ತು, ಅದನ್ನು ಮುಟ್ಟಕ್ಕಾಗಲಿಲ್ಲ. ಇದು ಈ ದೇಶ ಮುಂದಕ್ಕೆ ಮುಂದಕ್ಕೆ ಸಾಗಕ್ ಹೊರಟಿರೋದು. ಅದಕ್ಕಾಗಿ ಅವರು ಇದುವರ ತನಕ ಬೇಕಾದಷ್ಟು ಮಾಡಿದ್ರು. ಬೇಕಾದಷ್ಟು ಲ್ಯಾಂಡ್ ಅಕ್ವಿಸಿಷನ್ ಅಲ್ಲಿ ದುಡ್ಡನ್ನ ಏನು ಭೂಮಿ ಹೊಡ್ಕೊಂಡ್ರು, ನೈಸರ್ಗಿಕ ಸಂಪತ್ತುಗಳನ್ನ ಹೊಡ್ಕೊಂಡ್ರು, ಗಣಿಯವರ ಪಾಲಾಯ್ತು, ತೈಲ ನಿಕ್ಷೇಪಗಳವರ ಪಾಲಾಯ್ತು, 2G 3G 4Gಗಳವರ ಪಾಲಾಯ್ತು. ಫೈನಲಿ ಅವರು ಬಂದಿರ್ತಕ್ಕಂಥದ್ದು ಇವತ್ತು ರೈತರು ಬೆಳೆದ ಬೆಳೆಗಳ ಮಾರುಕಟ್ಟೆಗೆ ಮತ್ತು ಅವರ ಲ್ಯಾಂಡ್ಗೆ, ಅವರ ಭೂಮಿಗೆ. ಅದನ್ನ ಕಿತ್ಕೊಳ್ಬೇಕು ಅಂತ ಬಂದಿದ್ದಾರೆ. ಅದನ್ನ ಸಲೀಸಾಗಿ ಮಾಡೋದಕ್ಕೆ ಈ ದೇಶದಲ್ಲಿ ಕೆಲವು ತೊಡಕುಗಳಿದ್ವು, ಕೆಲವು ಕಾಯ್ದೆಗಳಿದ್ವು. ಆ ಕಾಯ್ದೆಗಳನ್ನ ಈ ದೇಶದ ಅತ್ಯಂತ ಸಾಮಾನ್ಯ ಜನ ಹೋರಾಟ ಮಾಡಿ ಪಡ್ಕೊಂಡಿದ್ರು. ಆ ಕಾಯ್ದೆಗಳನ್ನ ಆ ಹೋರಾಟಕ್ಕೆ ಸ್ಪಂದಿಸ್ತಕ್ಕಂಥ ಸರ್ಕಾರ ಇತ್ತು ಕಾಂಗ್ರೆಸ್ ಸರ್ಕಾರ. ತನ್ನಂತೆ ತಾನೇ ಎಲ್ಲ ಮಾಡ್ತು ಅಂತ ನಾನು ಹೇಳೋದಿಲ್ಲ, ಆದರೆ ಜನಸಾಮಾನ್ಯರ ಹೋರಾಟಕ್ಕೆ ಸ್ಪಂದಿಸುವ ಸರ್ಕಾರವಾಗಿತ್ತು ಕಾಂಗ್ರೆಸ್ ಸರ್ಕಾರ. ಹಾಗಾಗಿ ಅದು ಈ ಎಲ್ಲ ಕಾಯ್ದೆಗಳನ್ನ ತಂತು. ಇವತ್ತು ಆ ಕಾಯ್ದೆಗಳನ್ನ ಮಣ್ಣುಗೂಡಿಸ್ತಕ್ಕಂಥ ಕೆಲಸವನ್ನ ಇವರು ಮಾಡ್ತಾ ಇದ್ದಾರೆ. ಈ ವಿಚಾರಗಳನ್ನ ನಾವು ಜನಸಾಮಾನ್ಯರ ಕಡೆಗೆ ತೆಗೆದುಕೊಂಡು ಹೋಗ್ಬೇಕು. ಕೆಪಿಸಿಸಿ ಅಧ್ಯಕ್ಷರು DK Shivakumar ಅವರು ನಮಗೆ ಈ ಕಾರ್ಯಕ್ರಮಕ್ಕೆ ಕರೆದ ಪತ್ರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಕೆಲವು ಸಲಹೆ ಸೂಚನೆಗಳನ್ನ ನೀಡಬಹುದಾ ಅಂತ ಕೇಳಿದ್ದಾರೆ. ಅದನ್ನ ನಾನು ತಮ್ಮ ಮುಂದೆ ಇಟ್ಟು ನನ್ನ ಮಾತನ್ನು ಮುಗಿಸ್ತೀನಿ. ಮೊದಲನೇದು, ತಾವು ಆಗ್ಲೇ ಭಾಷಣದಲ್ಲಿ ಹೇಳಿದಾಗೆ ನಾವು ಎಲ್ಲ ಸರಿ ಮಾಡಿದೀವಿ ಅಂತ ನಾನು ಹೇಳೋದಿಲ್ಲ, ಆದ್ರೆ ನಾವು ಬಿಜೆಪಿಗಿಂತ ಜನರ ಪರವಾಗಿ ಇದ್ವಿ ಅಂತ ಹೇಳಿದಿರಿ, ಅದು ವಾಸ್ತವ. ಇದನ್ನ ಹಾಗೆ ಜನರಿಗೆ ಹೇಳ್ಬೇಕಿದೆ. ಕಾಂಗ್ರೆಸ್ ಎಲ್ಲವನ್ನೂ ಅದ್ಭುತವಾಗಿ ಮಾಡಿತು ಅಂತ ಹೇಳಿದ್ರೆ ಜನ ನಂಬುವ ಸ್ಥಿತಿ ಇರಲಿಲ್ಲ. ಇದು ಒಂದು. ಎರಡನೇದು, ಕಾಂಗ್ರೆಸ್ಗೆ ತನ್ನ ಸಾಧನೆಗಳನ್ನ ಹೇಳ್ಕೊಳಕ್ ಬರ್ತಾ ಇಲ್ಲ ಅಂತ ನನ್ನ ಅನಿಸಿಕೆ. ಸ್ವಾಮಿನಾಥನ್ ವರದಿಯನ್ನ C2+50 ವಿಚಾರವನ್ನ ಏನು ಬಿಜೆಪಿ ಮಾತಾಡಿ 2014ರ ಅಧಿಕಾರಕ್ಕೆ ಬಂತು, ಸ್ವಾಮಿನಾಥನ್ ಆಯೋಗವನ್ನ ಸ್ಥಾಪನೆ ಮಾಡಿದ್ದು ತಮ್ಮ ಪಕ್ಷದ ಸರ್ಕಾರ ನೇತೃತ್ವದಲ್ಲಿ. ಇಡೀ ದೇಶದಲ್ಲಿ ಅತ್ಯಂತ ಐತಿಹಾಸಿಕವಾದಂತಹ ಕೃಷಿ ಬೆಲೆ ಆಯೋಗವನ್ನ ಸ್ಥಾಪನೆ ಮಾಡಿದ್ದು ಕರ್ನಾಟಕದಲ್ಲಿ ತಮ್ಮ ಪಕ್ಷದ ಸರ್ಕಾರ ಇದ್ದಾಗ. ಯಾವುದನ್ನ ರೈತ ಚಳವಳಿ ವೈಜ್ಞಾನಿಕ ಬೆಲೆ ವೈಜ್ಞಾನಿಕ ಬೆಲೆ ಅಂತ ಮಾತಾಡ್ತಿತ್ತು, ಆ ವೈಜ್ಞಾನಿಕ ಬೆಲೆ ಅಂದ್ರೆ ಏನು ಅನ್ನೋದನ್ನ ತೀರ್ಮಾನ ಮಾಡಕ್ ಸಾಧ್ಯ ಆಗಿದ್ದು ಕೃಷಿ ಬೆಲೆ ಆಯೋಗ ಮತ್ತು ರೈತ ಆಯೋಗದ ಕಾರಣಕ್ಕೆ. ಯಾಕಂದ್ರೆ ಎಷ್ಟು ಉತ್ಪಾದನಾ ವೆಚ್ಚ ಅನ್ನೋದನ್ನ ಕೃಷಿ ಬೆಲೆ ಆಯೋಗ ತೀರ್ಮಾನ ಮಾಡ್ತು, ಬಹಳ ವೈಜ್ಞಾನಿಕವಾಗಿ ಮಾಡ್ತು. ಇಲ್ಲಿ ಪ್ರಕಾಶ್ ಕಮ್ಮಡಿ ಅವರು ಇಲ್ಲೇ ಇದ್ದಾರೆ. ಅದ್ರ ಮೇಲೆ ಎಷ್ಟು ರೈತರು ಕೊಡಬೇಕು ಅನ್ನೋದನ್ನ ತೀರ್ಮಾನ ಮಾಡಿದ್ದು ಸ್ವಾಮಿನಾಥನ್ ಆಯೋಗ, ಅದು ತಮ್ಮ ಪಕ್ಷದ ಸರ್ಕಾರ ಮಾಡಿತ್ತು. ಇದನ್ನ ತಾವು ಸಮರ್ಥವಾಗಿ ಹೇಳಿಕೊಳ್ಳಕ್ಕೆ ಆಗಿಲ್ಲ ಅಂತ ನನ್ಗೆ ಅನ್ಸ್ತದೆ. ತಮ್ಮ ಪಕ್ಷಕ್ಕೆ ಮಾತ್ರ ಬೂತ್ ಲೆವೆಲ್ ಅಲ್ಲಿ ಕಾರ್ಯಕರ್ತರಿದ್ದಾರೆ, ಆದ್ರೆ ಬೂತ್ ಲೆವೆಲ್ ಕಾರ್ಯಕರ್ತರಿಗೆ ಏನ್ ಹೇಳಬೇಕು ಅನ್ನೋ ವಿಚಾರವನ್ನ ತಲುಪ್ಸಕ್ಕಾಗಿಲ್ಲ. ರಾಹುಲ್ ಗಾಂಧಿಯವರು ತನ್ನ ಇಡೀ ಜೀವನದುದ್ದಕ್ಕೂ ಕೂಡ SPG ಭದ್ರತೆಯಲ್ಲಿ ಬೆಳೆದಂತ ಒಂದು ವ್ಯಕ್ತಿ ಈ ದೇಶದ ಜನಸಾಮಾನ್ಯರ ಸಮಸ್ಯೆಗಳ ಬಗ್ಗೆ ಏನು ಸ್ಪಷ್ಟವಾದ ಮಾತುಗಳಲ್ಲಿ ಮಾತಾಡ್ತಿದ್ದಾರೆ. ಅದನ್ನ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಊರೂರಿನಲ್ಲಿ ಬೀದಿ ಬೀದಿಯಲ್ಲಿ ಮಾತಾಡೋದಕ್ಕೆ ಮಾಡೋಕೆ ಯಾಕೆ ಕಾಂಗ್ರೆಸ್ಗೆ ಆಗ್ತಾ ಇಲ್ಲ? ಈ ಪ್ರಶ್ನೆ ನಮ್ಮಂತವ್ರಿಗೆ ಇದೆ. ಮತ್ತು ಕಡೆಯದಾಗಿ ನಾನು ಆಗ್ಲೇ ಹೇಳಿದಾಗೆ ಜನರಿಗೆ ವಿಷಯ ತಲುಪಿಸೋದಕ್ಕೆ ಮಾಧ್ಯಮಗಳು ಒಂದು ಬಹಳ ಮುಖ್ಯವಾದಂತಹ ಪಾತ್ರವನ್ನ ವಹಿಸಬೇಕಾಗಿತ್ತು. ಈ ದೇಶದ ಸ್ವಾತಂತ್ರ್ಯ ಸಂಗ್ರಾಮದ ಸಂದರ್ಭದಲ್ಲಿ ವಿದೇಶಿ ವಸಾಹತುಶಾಹಿಗಳು ನಮ್ಮನ್ನ ಆಳ್ವಿಕೆ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಈ ದೇಶದ ಪತ್ರಿಕೋದ್ಯಮ ಎದ್ದು ನಿಂತಿದೆ. ಒಂದು ರಾಷ್ಟ್ರಭಕ್ತಿಯಿಂದ ಈ ದೇಶವನ್ನ ಉಳಿಸ್ಲಿಕ್ಕಾಗಿ, ಈ ದೇಶದ ಸ್ವಾತಂತ್ರ್ಯವನ್ನ ಕಾಪಾಡ್ಕೊಳ್ಳಕ್ಕಾಗಿ ನಿಂತಿವೆ. ಇವತ್ತು ಒಂದು ನಾವು ದುರಂತದ ಪರಿಸ್ಥಿತಿಯಲ್ಲಿ ಈ ಮಾಧ್ಯಮಗಳು ಸತ್ಯವನ್ನು ತಿಳಿಸ್ತಾ ಇಲ್ಲ. ಎಲ್ಲೋ ಅಲ್ಲೊಂದು ಇಲ್ಲೊಂದು ಉಳ್ಕೊಂಡಿದೆ, ಆದ್ರೆ ಹೆಚ್ಚಿನ ಮಾಧ್ಯಮಗಳು ಆ ಸತ್ಯವನ್ನ ತಿಳಿಸ್ತಾ ಇಲ್ಲ. ಇದನ್ನ ತಿಳಿಸೋದಕ್ಕೆ ನೀವು ಪರ್ಯಾಯವಾದಂತಹ ವ್ಯವಸ್ಥೆಯನ್ನ ಮಾಡ್ಕೊಳ್ಬೇಕು ಅಂತ ಹೇಳಿ ನನ್ಗೆ ಅನಿಸ್ತದೆ. ಇದನ್ನ ಮಾಡೋದರಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮುಂಚೂಣಿ ಪಾತ್ರ ಯಾಕಿದೆ ಅಂದ್ರೆ, ತಮ್ಮದು ದೊಡ್ಡ ಪಕ್ಷ. ಈ ದೇಶದಲ್ಲಿ ಸರಿ ತಪ್ಪುಗಳೆಲ್ಲದಕ್ಕೂ ಬಹಳ ರೀತಿಯ ನೀವು ಕಾರಣರಾಗಿದ್ದೀರಿ. ಸರಿ ಮಾತ್ರ ಮಾಡಿದ್ರಿ ಅಂದ್ರೆ ಅದು ವಾಸ್ತವ ಅಲ್ಲ. ಬಿಜೆಪಿ ಏನ್ ಹೇಳ್ತಾ ಇದೆ, ಈ ದೇಶವನ್ನ ರೂಪಿಸಿದ ಮಹಾನ್ ನಾಯಕರುಗಳನ್ನ, ಜವಾಹರ್ಲಾಲ್ ನೆಹರು ತರದ ಮಹಾನ್ ನಾಯಕರುಗಳನ್ನ ಹೀಗೆಳೆಯೋ ಕೆಲಸ ಏನ್ ಮಾಡ್ತಾ ಇದೆ, ಅದನ್ನ ಮೆಟ್ಟಿ ನಿಂತು ಮುಂದಕ್ಕೆ ತೆಗೆದುಕೊಂಡು ಈ ದೇಶವನ್ನು ಉಳಿಸಬೇಕಾಗಿರುವಂತಹ ಅಸಂಖ್ಯಾತ ಜನರಲ್ಲಿ, ಪ್ರಜಾತಂತ್ರವಾದಿಗಳು, ಸಂಘಟನೆಗಳು ಮತ್ತು ಪಕ್ಷಗಳಲ್ಲಿ ತಮಗೆ ಮುಂಚೂಣಿ ಪಾತ್ರವಿದೆ. ಆ ಮುಂಚೂಣಿ ಪಾತ್ರವನ್ನು ನಿರ್ವಹಿಸಬೇಕು ಅಂತ ತಮ್ಮಲ್ಲಿ ಕೋರ್ಕೊಂಡು ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.